ಗೀತಾ ಮಹಾತ್ಮೆ. ಯತ್ರ ಯೋಗೇಶ್ವರಃ ಕೃಷ್ಣಃ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತಿಃ ಧ್ರುವ ನೀತಿರ್ಮತಿರ್ಮಮ. ಶ್ರೀಮದ್ ಭಗವದ್ಗೀತೆಯ 18ನೇ ಅಧ್ಯಾಯದ 78ನೇ ಶ್ಲೋಕದಲ್ಲಿ ಕೃಷ್ಣಾರ್ಜುನರ ಅದ್ಭುತವಾದ ಹಾಗೂ ಪುಣ್ಯಕರವಾದ ಶುಭ ಸಂವಾದವನ್ನು ಕಂಡು ಕೇಳಿ ಪುನಃ ಪುನಃ ಸ್ಮರಿಸುತ್ತಾ ರೋಮಾಂಚನಗೊಂಡ ಸಂಜಯನು ಹೀಗೆ ಹೇಳಿದ್ದಾನೆ. ಎಲ್ಲಿ ಯೋಗೇಶ್ವರನಾದ ಕೃಷ್ಣನಿರುವನೋ ಮತ್ತು ಎಲ್ಲಿ ಧನುರ್ಧಾರಿಯಾದ ಅರ್ಜುನನಿರುವನೋ ಅಲ್ಲಿ ನಿಜವಾದ ಸಂಪತ್ತು, ವಿಜಯ, ಅಭಿವೃದ್ಧಿ ಮತ್ತು ಶಾಶ್ವತವಾದ ಧರ್ಮನೀತಿಗಳು ಇರುತ್ತವೆ ಎನ್ನುವುದು ನನ್ನ ಅಭಿಪ್ರಾಯ. ಶ್ರೀಕೃಷ್ಣನಿಲ್ಲದ ಭರತ ಭೂಮಿಯನ್ನು ನಾವು ಯೋಚಿಸಲೂ ಸಾಧ್ಯವಿಲ್ಲ. ಹೇಗೆ ಭಾರತದ ಮುಕುಟಮಣಿ ಕಾಶ್ಮೀರ ಇಲ್ಲದೆ ಭಾರತ ಇರಲು ಸಾಧ್ಯವಿಲ್ಲವೋ ಅದೇ ರೀತಿ ಶ್ರೀಕೃಷ್ಣನಿಲ್ಲದ ಭರತಭೂಮಿ ಇರಲು ಸಾಧ್ಯವಿಲ್ಲ. ಪ್ರತಿಯೊಬ್ಬ ತಾಯಂದಿರ ಮನದ ಹರಕೆ, ಪ್ರಾರ್ಥನೆ, ನನಗೆ ಶ್ರೀರಾಮ ಶ್ರೀಕೃಷ್ಣರಂತಹ ಮಕ್ಕಳು ಬೇಕು, ಅವರು ಶೂರಧೀರರಾಗಿ ಸಮಾಜಕ್ಕೆ ಋಣಿಯಾಗಿರಬೇಕು ಎಂಬುದಾಗಿ. ಹೌದು, ತ್ರೇತಾಯುಗದಲ್ಲಿ ಶ್ರೀರಾಮ, ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಇವರಿಬ್ಬರೂ ಪ್ರತಿಯೊಬ್ಬ ಭಾರತೀಯರ ಹೃದಯ ಗೆದ್ದವರು. ಇಂದಿಗೂ ನಮಗೆ ಆದರ್ಶಪ್ರಾಯರು. ಶಿಷ್ಟ ರಕ್ಷಣೆ ಮತ್ತು ದುಷ್ಟ ಸಂಹಾರಕ್ಕಾಗಿ ಹುಟ್ಟಿಬಂದ ಭಗವಂತನ ಪರಿಪೂರ್ಣ ಅವತಾರ ಪುರುಷರು. ಶ್ರೀಕೃಷ್ಣನ ಗೀತಾ ಸಂದೇಶಗಳ ಅಧ್ಯಯನ ಅಂದರೆ ಅದೊಂದು ಸುಂದರ ಪಯಣವಿದ್ದಂತೆ. ನಮ್ಮ ಮನಸ್ಸಿನ ಸಂತೋಷಕ್ಕೆ ಪಾರವೇ ಇರುವುದಿಲ್ಲ. ಕರು ತನ್ನ ತಾಯಿಯ ಮೊಲೆ ಹಾಲನ್ನು ಕುಡಿದು ಕುಣಿದು ಕುಪ್ಪಳಿಸುವ ಹಾಗೆ, ಜೇನುಹುಳುಗಳು ಮಧುವನ್ನು ಹೀರಿ ಝೇಂಕರಿಸಿ ಸಂಭ್ರಮಪಟ್ಟಂತೆ, ಮಗು ತನ್ನ ತಾಯಿಯ ಕೈತುತ್ತನ್ನು ತಿಂದು ಸಂತೋಷಪಡುವ ಹಾಗೆ, ಕುಸುಮವೊಂದು ಸೂರ್ಯಕಿರಣಗಳಿಂದ ಆಕರ್ಷಿತವಾಗಿ ಉನ್ಮಾದಗೊಂಡು ವಿಕಸಿತವಾದಂತೆ, ನವಿಲೊಂದು ಮೊದಲ ಮಳೆಯಲ್ಲಿ ಗರಿಬಿಚ್ಚಿ ಸ್ವಚ್ಛಂದವಾಗಿ ನಲಿದು ನಾಟ್ಯವಾಡಿದಂತೆ, ಭಕ್ತನೊಬ್ಬ ದೇವರ ಧ್ಯಾನದಿಂದ ಪುಳಕಿತಗೊಂಡು ಮೈಮರೆತಂತೆ, ನಾವರಿಯದೆ ಹರಿಯ ವೈಕುಂಠಕ್ಕೆ ಹೋಗಿ ಆ ಸಂಭ್ರಮದಲ್ಲಿ ನಮ್ಮನ್ನೇ ನಾವು ಮರೆತು ಅನುಭವಿಸುತ್ತೇವೆ. ಇವೆಲ್ಲವೂ ಶ್ರೀಹರಿಯ ಮಹಿಮೆ, ಪವಾಡಗಳೇ ಅಲ್ಲದೆ ಮತ್ತೇನು? ಎಲ್ಲಿ ಅನಾಥ ರಕ್ಷಕರಾಗಿ, ಆಪತ್ಬಾಂಧವರಾಗಿ, ಮನುಕುಲದ ಒಳಿತಿಗಾಗಿ ತಮ್ಮನ್ನು ತಾವು ಅರ್ಪಿಸಿಕೊಂಡ ಶ್ರೀಕೃಷ್ಣನಂಥವರು ಇರುತ್ತಾರೋ, ಕ್ಷಾತ್ರ ತೇಜವನ್ನು ಮೆರೆದು ಧರ್ಮದ ರಕ್ಷಣೆಗಾಗಿ ಟೊಂಕ ಕಟ್ಟಿ ನಿಂತ ಅರ್ಜುನನಂಥವರು ಇರುತ್ತಾರೋ, ಅಲ್ಲಿ ಸಂಪತ್ತು, ಯಶಸ್ಸು, ಧರ್ಮ, ನೀತಿಗಳು ಸದಾ ನೆಲೆ ನಿಲ್ಲುವುದರಲ್ಲಿ ಸಂಶಯವಿಲ್ಲ. ಲೋಕಾಃ ಸಮಸ್ತ ಸುಖಿನೋ ಭವಂತು. ಹರಿ ಓಂ.